ನಮಸ್ಕಾರ ವೀಕ್ಷಕರೇ. ರಣರಕ್ಕಸ ಘಟನೆಗಳ ಬಳಿಕ ಬಾಂಗ್ಲಾದೇಶದಲ್ಲಿ ಒಂದು ಹಂತದಲ್ಲಿ ರಕ್ತಪಾತ ಕಡಿಮೆ ಆಗಿದೆ. ಆದರೆ ಈ ಘಟನೆ ಬಾಂಗ್ಲಾದ ಪ್ರತಿ ನಾರಿಯನ್ನು ಬಡಿದೆಬ್ಬಿಸಿದೆ. ಜಾತ್ಯತೀತತೆ ಗುಂಗಲ್ಲಿ ಮೈಮರೆತವರಿಗೆ ಎಂಥ ಸ್ಥಿತಿ ಬಂತು ಅನ್ನೋದನ್ನ ನೀವೇ ನೋಡ್ತಾ ಇದ್ದೀರಾ. ಒಂದು ಕಡೆ ಭಾರತ ಸರ್ಕಾರ ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕೈಲಾದ ಸಹಾಯ ಮಾಡ್ತಾ ಇದೆ. ಆದರೆ ಅತ್ತ ಬಾಂಗ್ಲಾ ಹಿಂದೂ ನಾರಿಯರು ತಮ್ಮ ರಕ್ಷಣೆಗೆ ತಾವೇ ಮುಂದಾಗಿದ್ದಾರೆ. ಮಾನವ ರೂಪಿ ರಕ್ಕಸರು ಯಾವ ಹೊತ್ತಲ್ಲಿ ಬೇಕಾದರೂ ಎರಗಬಹುದು ಅನ್ನೋದನ್ನ ಮನಗಂಡಿರೋ ನಾರಿಯರು ಆಯುಧ ಹಿಡಿದು ತಲೆ ಎತ್ತಿ ರಸ್ತೆಗಳಲ್ಲಿ ಓಡಾಡ್ತಾ ಇದ್ದಾರೆ. ಇನ್ನೊಂದೆಡೆ ವಿಶ್ವದ ಹಲವು ದೇಶಗಳಿಂದ ಬಾಂಗ್ಲಾ ಹಿಂದೂಗಳಿಗೆ ಬೆಂಬಲ ಸಿಗ್ತಾ ಇದೆ. ಕ್ರಿಶ್ಚಿಯನ್ನರು, ಬೌದ್ಧರು ಕೂಡ ಒಗ್ಗಟ್ಟಿನಿಂದ ಹಿಂದೂಗಳಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇನ್ನೊಂದೆಡೆ ಮಧ್ಯಂತರ ಸರ್ಕಾರ ರಚಿಸಿರೋ ಮೊಹಮ್ಮದ್ ಯೂನಸ್ ಅಧಿಕಾರ ಸಿಗ್ತಾ ಇದ್ದ ಹಾಗೆ ಮಾಧ್ಯಮದವರ ವಿರುದ್ಧ ಗುಡುಗಿದ್ದಾರೆ. ಹಾಗಿದ್ರೆ ಬಾಂಗ್ಲಾ ಪರಿಸ್ಥಿತಿ ಹೇಗಿದೆ, ಯಾರೆಲ್ಲ ಬೆಂಬಲ ಕೊಡ್ತಿದ್ದಾರೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಪ್ರಪಂಚದ ಇತಿಹಾಸದಲ್ಲೇ ಘಟಿಸಬಾರದ ಘಟನೆ ನಡೆದು ಹೋಗಿದೆ. ಬಾಂಗ್ಲಾದಲ್ಲಿ ಈಗ ಎಲ್ಲವೂ ಸರಿ ಹೋಗದೆ ಇದ್ರೂ ಗಲಭೆಯ ತೀವ್ರತೆ ಕಡಿಮೆ ಆಗಿದೆ. ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತೆ ಇರೋದ್ರಿಂದ ಅಲ್ಲಿನ ಹಿಂದೂಗಳು ತಮ್ಮ ರಕ್ಷಣೆಗೆ ತಾವೇ ಮುಂದಾಗಿದ್ದಾರೆ. ಆಯುಧಗಳನ್ನ ಹಿಡಿದೇ ಓಡಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬಾಂಗ್ಲಾದ ಹಿಂದೂ ಹೆಣ್ಣು ಮಕ್ಕಳ ಸಾಕಷ್ಟು ವಿಡಿಯೋಗಳು ಹರಿದಾಡಿದ್ವು. ಕೆಲವು ಕಡೆ ಹೆಣ್ಣು ಮಕ್ಕಳನ್ನ ಕಟ್ಟಿಹಾಕಿ ಹಲ್ಲೆ ನಡೆಸಿದ್ರೆ, ಇನ್ನು ಕೆಲ ಕಡೆಗಳಲ್ಲಿ ಹಿಂದೂ ಏತರ ಹೆಣ್ಣು ಮಕ್ಕಳು ಹಿಂದೂ ಹೆಣ್ಣು ಮಕ್ಕಳ ಕೈಯಲ್ಲಿ ಬಸ್ಕಿ ಹೊಡೆಸೋದು, ರಸ್ತೆ ಮಧ್ಯೆ ಹಲ್ಲೆ ಮಾಡೋದು ಇವೆಲ್ಲವೂ ಕಾಣಿಸ್ತಾ ಇದ್ವು. ಪರಮಾಶ್ಚರ್ಯ ಅಂದ್ರೆ ಇದರ ಬಗ್ಗೆ ದೊಡ್ಡ ದೊಡ್ಡ ಮಾನವೀಯ ಸಂಘಟನೆಗಳು ಮಾತೇ ಆಡ್ಲಿಲ್ಲ ಅನ್ನೋದು. ಇದನ್ನ ಹೀಗೆ ಬಿಟ್ರೆ ಬದುಕೋದೇ ಕಷ್ಟ ಅಂತ ಅರಿತ ಅಲ್ಲಿನ ಹಿಂದೂ ಹೆಣ್ಣು ಮಕ್ಕಳು ಕೈಯಲ್ಲಿ ಆಯುಧ ಹಿಡಿದು ಓಡಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಡಿಯೋಗಳು ಹರಿದಾಡ್ತಾ ಇದ್ದು, ಬಾಂಗ್ಲಾದ ಹಿಂದೂ ನಾರಿಯರನ್ನ ದುರ್ಗಿ, ಸಿಂಹಿಣಿ ಹಾಗೂ ಕಾಳಿ ಮಾತೆಗೆ ಹೋಲಿಸ್ತಾ ಇದ್ದಾರೆ. ಕೆಲವರು ಕೋಲುಗಳನ್ನ, ದೊಣ್ಣೆಗಳನ್ನ ಹಿಡಿದು ಓಡಾಡ್ತಾ ಇದ್ರೆ, ಇನ್ನು ಕೆಲವರು ಕೊಡಲಿಗಳನ್ನ ಹಿಡಿದು ಓಡಾಡ್ತಾ ಇದ್ದಾರೆ. ಇದನ್ನ ಹಿಡಿದ ಮಾತ್ರಕ್ಕೆ ದುಷ್ಕರ್ಮಿಗಳನ್ನ ಹೊಡೆದು ಬಗ್ಗಿಸ್ತೀವಿ ಅನ್ನೋ ಅರ್ಥ ಅಲ್ಲ. ನಮ್ಮ ಜೀವ ಉಳಿಸಿಕೊಳ್ಳೋದಕ್ಕೆ ಕೊನೆ ತನಕ ನಾವು ಹೋರಾಡ್ತೀವಿ ಅನ್ನೋದು ಅವರ ಉದ್ದೇಶ. ಇಂಥ ಸ್ಥಿತಿಗೆ ಒಂದು ದೇಶ ಬಂದು ತಲುಪಿದೆ ಅಂದ್ರೆ ಹತ್ಯಾಕಾಂಡದಲ್ಲಿ ಭಾಗಿಯಾದವರಿಗೆ ನಾಚಿಕೆ ಆಗ್ಬೇಕು ಅಂತ ಅಲ್ಲಿನ ಜನರು ಉಗಿತಾ ಇದ್ದಾರೆ. ಲಕ್ಷ ಲಕ್ಷ ಜನರಿಗೆ ಅನ್ನ ಕೊಟ್ಟ ಇಸ್ಕಾನ್ ದೇವಾಲಯವನ್ನೇ ಪುಡಿಗೈದ ರಕ್ಕಸರು ಯಾವ ಕೃತ್ಯಕ್ಕೂ ಹೇಸೋದಿಲ್ಲ ಅಂತ ಸಭ್ಯ ಸಮಾಜ ಬೈತಾ ಇದೆ. ಅಂದಹಾಗೆ ಬಾಂಗ್ಲಾ ನರಮೇಧದಲ್ಲಿ ಎಷ್ಟು ಹಿಂದೂಗಳ ಹತ್ಯೆ ಆಗಿದೆ ಅನ್ನೋದರ ಅಸಲಿ ಲೆಕ್ಕ ಇನ್ನೂ ಹೊರಬಿದ್ದಿಲ್ಲ. ಅಷ್ಟೆಲ್ಲ ಆದ ಮೇಲೂ ಧೈರ್ಯದಿಂದ ಅಲ್ಲೇ ಉಳಿದುಕೊಂಡ ಹಿಂದೂಗಳಿಗೆ ವಿಶ್ವವೇ ಶಹಬ್ಬಾಸ್ ಹೇಳ್ತಾ ಇದೆ. ಅಂದಹಾಗೆ ಇತರೆ ಧರ್ಮದವರಿಗೆ ಏನಾದ್ರೂ ಸಮಸ್ಯೆಗಳಾದ್ರೆ ಆ ಧರ್ಮೀಯರು ಇರೋ ದೇಶಗಳಿಂದ ಬೆಂಬಲ ಬಂದೇ ಬರುತ್ತೆ. ಅಷ್ಟೇ ಯಾಕೆ, ನಮ್ಮ ದೇಶದಲ್ಲೇ ಬುದ್ಧಿ ಹೆಚ್ಚಿರೋ ಜೀವಿಗಳೆಲ್ಲ ಬೆಂಬಲ ಸೂಚಿಸ್ತಾರೆ.
ಆದರೆ ಹಿಂದೂಗಳಿಗೆ ತೊಂದರೆ ಆದಾಗ ಬೆಂಬಲ ಸಿಗೋದು ವಿರಳಾತಿ ವಿರಳ. ಮೊದಲ ಬಾರಿಗೆ ಅನ್ನೋ ಹಾಗೆ ಬಾಂಗ್ಲಾ ಹಿಂದೂಗಳ ಪರ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಮಾನವೀಯತೆ ಇರುವವರು ಒಗ್ಗೂಡ್ತಾ ಇದ್ದಾರೆ. ಭಾರತದ ಆಪ್ತ ಮಿತ್ರ, ಆಪತ್ಕಾಲದ ಬಂಧು ಇಸ್ರೇಲ್ ಬಾಂಗ್ಲಾ ಹಿಂದೂಗಳ ಪರ ನಿಂತಿದೆ. ಇಸ್ರೇಲ್ನ ಜನರು ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಇರೋ 1.6 ಕೋಟಿ ಯಹೂದಿಗಳು ಕೂಡ ಬಾಂಗ್ಲಾದ ಹಿಂದೂಗಳ ಬೆಂಬಲಕ್ಕೆ ನಿಂತಿದ್ದೀವಿ, ಯಾರು ಕೂಡ ಹೆದರಬೇಡಿ ಅಂತ ಭರವಸೆ ನೀಡ್ತಾ ಇದ್ದಾರೆ. ನೋವು ಅನುಭವಿಸಿದವರಿಗೆ ಮಾತ್ರ ನೋವು ಅರ್ಥ ಆಗೋದು, ನಿಮ್ಮ ನೋವು ನಮಗೆ ಅರ್ಥ ಆಗಿದೆ ಅಂತ ಇಸ್ರೇಲ್ ಜನರು ಟ್ವೀಟ್ ಮಾಡಿ ಧೈರ್ಯ ಹೇಳ್ತಾ ಇದ್ದಾರೆ. ಇನ್ನು ಭಾರತದ ಅಕ್ಕಪಕ್ಕದ ಪುಟ್ಟ ಪುಟ್ಟ ದ್ವೀಪಗಳಲ್ಲೂ ಕೂಡ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತಾ ಇದೆ. ಅಂಡಮಾನ್ನಲ್ಲಿ ಬಾಂಗ್ಲಾದ ಹಿಂದೂಗಳನ್ನ ಉಳಿಸಿ ಅಂತ ಜಾಥಾ ಮಾಡಲಾಗಿದೆ. ಶಹೀದ್ ದ್ವೀಪದಲ್ಲಿ ನಡೆದ ಜಾಥಾದಲ್ಲಿ ಭಗವಧ್ವಜ ಹಾಗೂ ಭಾರತದ ಬಾವುಟವನ್ನ ಹಿಡಿದು ಸಾಕಷ್ಟು ಹಿಂದೂಗಳು ಭಾಗಿಯಾಗಿದ್ರು. ಪ್ರಪಂಚದಾದ್ಯಂತ ಎಲ್ಲಾ ಹಿಂದೂಗಳು ಒಗ್ಗಟ್ಟಿನಿಂದ ಈ ಕೃತ್ಯವನ್ನ ಕಡೆಗಣಿಸಬೇಕು ಅನ್ನೋ ಸಂದೇಶವನ್ನ ಸಾರಿದ್ರು. ಇತ್ತ ಕೆನಡಾದಲ್ಲಿ ಹಿಂದೂಗಳಿಗೆ ಯಹೂದಿಗಳು, ಬೌದ್ಧರು ಹಾಗೂ ಕ್ರಿಶ್ಚಿಯನ್ನರು ಕೂಡ ಸಾಥ್ ನೀಡಿದ್ರು. ಟೊರಾಂಟೋದ ಡೌನ್ ಟೌನ್ ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸಾಕಷ್ಟು ಜನರು ಭಾಗಿಯಾಗಿದ್ರು. ಸೇವ್ ಬಾಂಗ್ಲಾದೇಶ್ ಹಿಂದೂ ಅನ್ನೋ ಬ್ಯಾನರ್ ಬೋರ್ಡ್ಗಳನ್ನ ಹಿಡಿದು ನೊಂದವರಿಗೆ ಬೆಂಬಲವನ್ನ ಸೂಚಿಸಿದ್ರು. ಪುಟ್ಟ ಪುಟ್ಟ ಮಕ್ಕಳು ಕೂಡ ಈ ಜಾಥಾದಲ್ಲಿ ಭಾಗಿಯಾಗಿದ್ದು ಎಲ್ಲರ ಗಮನವನ್ನ ಸೆಳೆಯುವಂತಿತ್ತು. ಬಾಂಗ್ಲಾದಲ್ಲಿ ಸದ್ಯಕ್ಕೆ ಹೊಸ ಸರ್ಕಾರ ರಚನೆಯಾಗಿದೆ. ನೀವು ಅಲ್ಲಿನ ಹಿಂದೂಗಳ ಮೇಲೆ ಗಮನ ಹರಿಸಿ, ಅವರ ಮೇಲೆ ಆಗ್ತಾ ಇರೋ ಹಲ್ಲೆಗಳನ್ನ ತಪ್ಪಿಸಿ ಅಂತ ಮನವಿ ಮಾಡಿದ್ರು. ಅಂದ್ಹಾಗೆ ಭಾರತದಲ್ಲಿ ಬಾಲಿವುಡ್ ಅಂತ ಒಂದಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಅಲ್ಲಿರೋ ಗಣ್ಯ ವ್ಯಕ್ತಿಗಳು ಹಾಮಾಸ್ ಉಗ್ರರ ಪರವಾಗಿ ಕಣ್ಣೀರು ಸುರಿಸಿದ್ರು ಅನ್ನೋದು ನಿಮಗೆ ಗೊತ್ತೇ ಇದೆಯಲ್ವಾ? ಆಲ್ ಐಸ್ ಆನ್ ರಫಾ ಅನ್ನೋ ಟ್ಯಾಗ್ ಲೈನ್ ಅದನ್ನ ಪೋಸ್ಟ್ ಮಾಡಿದ ಮಹನೀಯರನ್ನ ಭಾರತೀಯರು ಎಂದೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ವರುಣ್ ಧವನ್, ದೀಪಿಕಾ ಪಡುಕೋಣೆ, ರಣಬೀರ್ ಕಪೂರ್, ರಶ್ಮಿಕಾ ಮಂದಣ್ಣ, ಸಮಂತಾ ಹೀಗೆ ಹುಡುಕ್ತಾ ಹೋದ್ರೆ ಇನ್ನೂ ಸಾಕಷ್ಟು ಗಣ್ಯರು ಸಿಗ್ತಾರೆ. ಇವರೆಲ್ಲ ಅವತ್ತು ರಫಾ ರಫಾ ಅಂತ ಅತ್ತಿದ್ದನ್ನ ನೋಡಿ ಮಾನವೀಯತೆಗೆ ಇನ್ನೊಂದು ಮುಖ ಇದ್ರೆ ಅದು ಇವರದ್ದೇ ಅಂತ ಅವರನ್ನ ಇಷ್ಟಪಡುವವರು ಅಂದ್ಕೊಂಡಿದ್ರು. ಆದ್ರೆ ಈಗ ಆವತ್ತು ರಾಫಾ ರಾಫಾ ಅಂದವರಿಗೆ ಬಹುಶಃ ಇವತ್ತು ಕಫ ಆಗಿರ್ಬೇಕು. ಒಬ್ಬರೇ ಒಬ್ರು ಬಾಯಿ ಬಿಡ್ತಾ ಇಲ್ಲ. ದೇಶದ ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ಕನಿಷ್ಠ ಪಕ್ಷ ಒಂದು ಸಂತಾಪದ ಮಾತನ್ನಾದ್ರೂ ಆಡ್ಬೇಕು ಅಂತ ಒಬ್ರಿಗೂ ಅನ್ನಿಸ್ತಿಲ್ಲ ಅಂದ್ರೆ ಅವರನ್ನ ಹೊತ್ತು ಮೆರೆಸ್ತಾ ಇರೋ ಜನರು ಯೋಚಿಸ್ಬೇಕಾಗತ್ತೆ. ಏನು the great Dhruv Rathee, ಬುದ್ಧಿವಂತಿಕೆಗೆ ಇನ್ನೊಂದು ಹೆಸರೇ ಅವನು ಅಂತ ಅವನ ಅಭಿಮಾನಿಗಳು ಹೇಳ್ತಾರೆ. ಬಾಂಗ್ಲಾದ ಹಿಂದೂಗಳ ಬಗ್ಗೆ ಒಂದೇ ಒಂದು ಸ್ವರ ಬರಲಿಲ್ವಲ್ಲ ಯಾಕೆ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಭಾರತದಲ್ಲಿ ಒಂದು ಸೂಜಿ ಕೆಳಗೆ ಬಿದ್ರೂ ಅದನ್ನ ಮೋದಿಯೇ ಕೆಳಗೆ ಹಾಕಿದ್ದು ಅನ್ನೋ ಲೆವೆಲ್ಗೆ ಹುಡುಕಿ ಹುಡುಕಿ ಮೋದಿ ಸರ್ಕಾರದ ವಿರುದ್ಧ ಮಾತಾಡ್ತಾನೆ. ಆದ್ರೆ ಇಡೀ ಮನುಕುಲವೇ ತಲೆ ತಗ್ಗಿಸೋ ಘಟನೆ ಆಗ್ತಾ ಇದ್ರು ಒಂದೇ ಒಂದು ಮಾತು ಬರೋದಿಲ್ಲ ಅಂದ್ರೆ ಏನರ್ಥ ಅನ್ನೋದಕ್ಕೆ ಈಗ್ಲೂ ಕೂಡ ಜನರು ಉತ್ತರವನ್ನ ಹುಡುಕ್ತಾ ಇದ್ದಾರೆ.
ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಆಲ್ ಐಸ್ ಆನ್ ಬಾಂಗ್ಲಾದೇಶ್ ಹಿಂದೂಸ್ ಅನ್ನೋದು ಕಳೆದ ಕೆಲ ದಿನಗಳಿಂದ ಟ್ರೆಂಡ್ ಆಗ್ತಾ ಇದೆ. ಸುಸಂಸ್ಕೃತ ಅಪ್ಪ ಅಮ್ಮನಿಂದ ಸಂಸ್ಕಾರ ಕಲಿತವರು, ವಾಸ್ತವ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಷ್ಟು ಪ್ರಬುದ್ಧತೆ ಇರುವವರು ಎಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇದಕ್ಕೆ ಕೌಂಟರ್ ಕೊಡೋದಕ್ಕೆ All Eyes on Indian Muslims ಅನ್ನೋ ಟ್ರೆಂಡ್ ಕೂಡ ಶುರುವಾಗಿದೆ. ಇದಕ್ಕೆ ಯಾವ್ಯಾವ ಸೆಲೆಬ್ರಿಟಿಗಳು ಬೆಂಬಲ ನೀಡ್ತಾರೆ ಅನ್ನೋದು ಸಸ್ಪೆನ್ಸ್. ಇನ್ನು ಬಾಂಗ್ಲಾದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗೋ ಹೊತ್ತಲ್ಲೇ ಬಾಂಗ್ಲಾದ ಏಕೈಕ ನೊಬೆಲ್ ಪ್ರಶಸ್ತಿ ವಿಜೇತ ಹಾಗೂ ಹಸೀನಾ ಸರ್ಕಾರದ ಪತನಕ್ಕೆ ಕಾರಣವಾದ ವ್ಯಕ್ತಿ ಮಾಧ್ಯಮಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ. ತಮ್ಮ ನೇತೃತ್ವದಲ್ಲಿ ಸದ್ಯ ಸರ್ಕಾರ ಇರುತ್ತೆ ಅನ್ನೋ ಖುಷಿಯಿಂದ ಹಿಗ್ಗಿರೋ 84 ವರ್ಷದ ಯುನಸ್ ಬಾಂಗ್ಲಾ ಮಾಧ್ಯಮಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಗಲಭೆ ಆಗೋ ಹೊತ್ತಲ್ಲಿ ನೀವೆಲ್ಲ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಬೆಂಬಲವನ್ನ ಸೂಚಿಸ್ತಾ ಇದ್ರಿ. ನಾನು ಎಲ್ಲವನ್ನ ನೋಡ್ತಾ ಇದ್ದೇನೆ. ನಾನೀಗ ನಿಮ್ಮ ನ್ಯೂಸ್ ಅನ್ನ ನೋಡ್ತಾ ಇಲ್ಲ, ಬದಲಾಗಿ ಬಿಬಿಸಿ ನ್ಯೂಸ್ನಿಂದ ವಿಷಯಗಳನ್ನ ತಿಳಿದುಕೊಳ್ತಾ ಇದ್ದೇನೆ. ಇದೇ ಮುಂದುವರೆದರೆ ನಿಮ್ಮ ಮಾಧ್ಯಮಗಳನ್ನ ಬಂದ್ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಆರಂಭದಲ್ಲೇ ಈ ಮಟ್ಟದಲ್ಲಿ ಅಬ್ಬರಿಸ್ತಾ ಇದ್ರೆ ಬಾಂಗ್ಲಾದಲ್ಲಿ ಮುಂದಿನ ದಿನಗಳು ಕಷ್ಟ ಇದೆ ಅಂತ ಚರ್ಚೆಗಳು ಜೋರಾಗ್ತಾ ಇವೆ. ಮೊಹಮ್ಮದ್ ಯೂನಸ್ ಸರ್ವಾಧಿಕಾರಿ ಆಗ್ತಾರಾ ಅನ್ನೋ ಮಾತುಗಳು ಕೂಡ ದಟ್ಟವಾಗ್ತಾ ಇದೆ. ಇನ್ನು ಬಾಂಗ್ಲಾದಲ್ಲಿ ದೇಶ ಪ್ರೇಮ ಅನ್ನೋದಕ್ಕೆ ಜಾಗವೇ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಪಾಕಿಸ್ತಾನದ ಸೇನೆ ಬಾಂಗ್ಲಾ ಸೇನೆ ಎದುರು ಮಂಡಿಯೂರಿತ್ತು. ಇದರ ನೆನಪಿಗಾಗಿ ಆ ಸನ್ನಿವೇಶವನ್ನ ಪ್ರತಿಮೆ ಮಾಡಿ ಇರಿಸಲಾಗಿತ್ತು. ಆದ್ರೆ ಬಾಂಗ್ಲಾದ ದುಷ್ಕರ್ಮಿಗಳು ಅದನ್ನ ಧ್ವಂಸಗೈದಿದ್ದಾರೆ. ಎರಡನೇ ವಿಶ್ವಯುದ್ಧದ ಈ ಘಟನೆಯನ್ನ ಇತಿಹಾಸ ಎಂದೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಆ ಯುದ್ಧದಲ್ಲಿ ಅತಿ ದೊಡ್ಡ ಸೇನೆಯೊಂದು ಮಂಡಿಯೂರಿತ್ತು ಅನ್ನೋ ಹೆಮ್ಮೆ ಇದಕ್ಕಿತ್ತು. ಅಂದಹಾಗೆ ಆ ಹೊತ್ತಲ್ಲಿ ಬಾಂಗ್ಲಾದೇಶಕ್ಕೆ ಬೆಂಬಲ ನೀಡಿದ್ದೇ ಭಾರತ. ಮೇಜರ್ ಜನರಲ್ ಗಿಯಾಜಿ ಹಾಗೂ ಅವರ 93,000 ಸೈನಿಕರ ಪಡೆ ಲೆಫ್ಟಿನೆಂಟ್ ಜನರಲ್ ಜಗಜೀತ್ ಸಿಂಗ್ ಅರೋರಾ ಎದುರು ಶರಣಾಗಿತ್ತು. ಇದರ ಸ್ಮಾರಕವನ್ನೇ ಧ್ವಂಸಗೈತಾರೆ ಅಂದ್ರೆ ಇವರ ಪ್ರಬುದ್ಧತೆ, ಶಿಕ್ಷಣ, ಕಾಮನ್ ಸೆನ್ಸ್ ಇದೆಲ್ಲವನ್ನ ನೆನೆದು ಪ್ರಪಂಚ ನಗ್ತಾ ಇದೆ. ಒಟ್ನಲ್ಲಿ ನಿದ್ದೆಯಲ್ಲಿರೋ ಕೆಲವರನ್ನ ಎಚ್ಚರಿಸಬೇಕು ಅಂದ್ರೆ ದೊಡ್ಡದೊಂದು ಘಟನೆ ನಡೀಲೇಬೇಕು. ಹಿಂದೂಗಳ ಪಾಲಿಗೆ ಬಾಂಗ್ಲಾ ಘಟನೆ ಪಾಠ ಅನ್ನೋದು ಹಲವರ ಅಭಿಪ್ರಾಯ. ಇದು ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.